ಇವರು ಒಂದು ಟಾಸ್ಕ್ ಕೊಡ್ತಾ ಇದ್ದಾರೆ. ಸ್ವೀಟಿ. ಇದಿಷ್ಟು ನಮ್ಮ ಒಂದು challenge.
Hi, welcome back to Anu Kannada channel. ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಸೊ ಇದು Sunday part 2 ವಿಡಿಯೋದು. ವಿಡಿಯೋ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಟಿಫನ್ ಎಲ್ಲ ಮುಗಿಸ್ಕೊಂಡು ಗ್ರೀನ್ ಟೀ ಕುಡಿದು, ಮಧ್ಯಾಹ್ನ ಸ್ವಲ್ಪ ಬಿಸಿಲಿತ್ತು ಅಂತ ಹೇಳ್ಬಿಟ್ಟು ಸ್ವಲ್ಪ ಅವರಿಗೂ ಆಚೆ ಕೆಲಸ ಇತ್ತು, ಮುಗಿಸ್ಕೊಂಡು ಬಂದಾದಮೇಲೆ ಜ್ಯೂಸ್ ಮಾಡು ಅಂತ ಹೇಳ್ತಾಯಿದ್ರು. ಹಾಗಾಗಿ ನಾನು pomogranate ಇತ್ತು, ಇನ್ನು ಅದನ್ನೇ ತೊಗೊಂಡು ಜ್ಯೂಸ್ ಮಾಡ್ತಾಯಿದ್ದೆ. ಇನ್ನು ಈ ದಾಳಿಂಬೆ ಹಣ್ಣು ಸುಲಿಬೇಕು, ಜ್ಯೂಸ್ ಮಾಡಬೇಕು ಅಂದರೆ ತುಂಬಾ ಕಷ್ಟ. ಅದಕ್ಕೆ ನಾನು ಒಂದು ಎರಡು ಮೂರು ಸುಲಿದೆ. ಈ ಥರ ಒಂದು ಸತಿ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಫುಲ್ ಸ್ವಲ್ಪ ಒಂದು ಸೈಡ್ ಕಟ್ ಮಾಡಿಕೊಂಡು, ಅದಾದಮೇಲೆ ಸ್ವಲ್ಪ ಲೂಸ್ ಮಾಡ್ಕೊಂಬಿಟ್ಟು ಇದಕ್ಕೆ ಒಂದು ಸ್ಪೂನ್ ಅಥವಾ ಏನಾದರೂ ತೊಗೊಂಡು ಈ ಥರ ಸ್ವಲ್ಪ ಲೈಟಾಗಿ ಟಚ್ ಕೊಟ್ಟು ಬಡಿತಾಯಿದ್ರೆ ಎಲ್ಲ ಫುಲ್ ಕ್ಲೀನಾಗಿ ಕಾಳೆಲ್ಲ ಉದುರ್ಕೊಂಡ್ಬಿಡುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ, ಕ್ಲೀನಾಗಿ ಬರುತ್ತೆ ಕಾಳು. ನಾವು ಒಂದು ಎರಡು ಮೂರು ವೀಡಿಯೋಸಲ್ಲಿ ನೋಡಿದೆ ನಾನು, ಈ ಥರ ಕಟ್ ಮಾಡಿಬಿಟ್ಟಿದ ತಕ್ಷಣ ಹಿಂಗೆ ಹೊಡೆದ್ರೆ ಎಲ್ಲ ಬೀಳುತ್ತೆ ಅಂತ. ಬಟ್ ಹಂಗೆ ಹೊಡೆದಾಗ ಬೀಳೋದಿಲ್ಲ ಅದು. ಈ ಥರ ಸ್ವಲ್ಪ ಲೂಸ್ ಮಾಡಿಕೊಂಡು ಆಮೇಲೆ ಹೊಡೆದ್ರೆ ಕ್ಲೀನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಉದುರ್ಕೊಂಡಿದೆ. ಒಂದೇ ಒಂದು ಕಾಳಿದೆ, ಅದು ಬಿಟ್ಟರೆ ಇನ್ನೆಲ್ಲ ಫುಲ್ ಅದಾಗೆ ಎಲ್ಲ ನಾವು ಹೊಡೆದಿದ ತಕ್ಷಣ ಉದುರ್ಕೊಂಡ್ಬಿಟ್ಟಿದೆ. ಈ ಥರ ಮಾಡಿಕೊಂಡ್ರೆ ಈಸಿಯಾಗಿ ಜ್ಯೂಸ್ ಮಾಡ್ಕೊಬೋದು. ಇಲ್ಲ ಅಂತಂದರೆ ಅದು ಜ್ಯೂಸ್ ಮಾಡೋದು ಕಷ್ಟ. ಅದನ್ನು ಸುಲಿದು ಅದನ್ನು ಜ್ಯೂಸ್ ಮಾಡೋ ಬದಲು ಹಂಗೆ ತಿಂದ್ಬಿಡ್ಬೋದಲ್ವ ಅಂತ ಅನಿಸ್ಬಿಡುತ್ತೆ. ಈ ಥರ ಮಾಡಿಕೊಂಡ್ರೆ ಸ್ವಲ್ಪ ಜ್ಯೂಸ್ ಮಾಡೋದಕ್ಕೆ ಈಸಿ ಅನಿಸುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ಈ ಥರ ಜ್ಯೂಸ್ ಮಾಡಿಕೊಂಡು ಕುಡಿಯೋದಕ್ಕಿಂತ ಬೆಟರ್ ಅಂತ ಅಂದರೆ ನಾವು ಹಣ್ಣನ್ನು ಕಟ್ ಮಾಡಿಕೊಂಡು ಅದನ್ನು ಸುಲ್ಕೊಂಡು ತಿನ್ನೋದೇ ಒಳ್ಳೆಯದು. ನಾವು ಅದನ್ನು ಸುಲ್ಕೊಂಡು ತಿನ್ನೋದ್ರಿಂದ ನಮ್ಮ ಒಂದು ಹಲ್ಲಿಗೂ ಒಂದು ಸ್ಟ್ರೆಂತ್ ಸಿಗುತ್ತೆ. ಈ ಥರ ಜ್ಯೂಸ್ ಮಾಡ್ಕೊಂಡು ಒಂದು ನಿಮಿಷಕ್ಕೆ ಕುಡ್ಬಿಡ್ಬೋದು. ಬಟ್ ಆ ಥರ ಸುಲಿದು ಅದನ್ನು ನಾವು ಅಗೆದು ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದಾಗುತ್ತೆ. ಇನ್ನು ನಾನು ಯಾವಾಗೂ ಮಾಡಲ್ವಲ್ಲ, ಕೆಲವೊಂದು ಟೈಮ್ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದಿದ್ದಷ್ಟೇ. ಇದಕ್ಕೆ ನಾನೊಂದು 3 ದಾಳಿಂಬೆ ಹಣ್ಣು ತೊಗೊಂಡಿದ್ದೀನಿ. 3 ದಾಳಿಂಬೆ ಹಣ್ಣಿಗೆ ಸ್ವಲ್ಪ ಸ್ವೀಟ್ ಜಾಸ್ತಿ ಇರಲಿ ಅಂತ ಹೇಳಿದರು. ಹಾಗಾಗಿ ಒಂದು 7 ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಇದನ್ನು ಮುಂದೆ 7 ಸ್ಪೂನ್ ಸಕ್ಕರೆ ಹಾಕ್ಕೊಂಡು ಇದನ್ನು ನೀಟಾಗಿ ಗ್ರೈಂಡ್ ಮಾಡ್ಕೊಬೇಕು. ಇನ್ನು ಮಕ್ಕಳು ಬಂದುಬಿಟ್ಟು ಜಾಸ್ತಿ ಹಣ್ಣು ತಿನ್ನೋಕ್ಕೆ ಇಷ್ಟಪಡಲ್ಲ, ಅದನ್ನು ಜ್ಯೂಸಾಗಿ ಕುಡಿಯೋದಕ್ಕೆ ಇಷ್ಟಪಡ್ತಾರೆ. ಆಚೆ ಎಲ್ಲ ನಾವು ಹೋದಾಗೆಲ್ಲ ಜ್ಯೂಸ್ ಕುಡಿತಾ ಇರ್ತಾರಲ್ವ, ಅದೆಲ್ಲ ನೋಡಿಬಿಟ್ಟು ಅವರಿಗೆ ಸ್ವಲ್ಪ ಜ್ಯೂಸು ಈ ಥರ ಕುಡಿಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಬಟ್ ಮಕ್ಕಳಿಗೆ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅನ್ನೋದು ಗೊತ್ತಿರಲ್ಲ. ನಾವು ಅದನ್ನು ತಿಳಿಸಿ ಹೇಳಿದಾಗ ಅವರು ಅರ್ಥ ಮಾಡ್ಕೊತಾರೆ, ಇನ್ನು ಅವರು ಅದನ್ನು ಕಲಿತಾ ಹೋಗ್ತಿರ್ತಾರೆ.
ಅದಕ್ಕೆ ಯಾವಾಗಲೂ ಇಲ್ಲ ಅಂತಂದರೆ ಈ ಥರ ಯಾವಾಗಾದರೂ ಅಪರೂಪಕ್ಕೆ ಒಂದು ಸತಿನಾದರೂ ಜ್ಯೂಸ್ ಮಾಡಿಕೊಟ್ರೆ ಅವ್ರಿಗೂ ಸ್ವಲ್ಪ ಇಷ್ಟಪಟ್ಟು ಕುಡಿತಾರೆ. ಇನ್ನು ನನ್ನ ಮಗನಿಗಂತೂ ಈ ಥರ ಜ್ಯೂಸು ಎಲ್ಲ ಕುಡಿಯೋದಂದ್ರೆ ತುಂಬಾ ಇಷ್ಟ ಆಗುತ್ತೆ. ಇದನ್ನು ಫುಲ್ಲು ನೀಟಾಗಿ ಗ್ರೈಂಡ್ ಮಾಡ್ಕೊಂಡಿದ್ದಾದಮೇಲೆ ಇನ್ನು ಜ್ಯೂಸು ಸ್ಟ್ರೈನರ್ ಇರುತ್ತಲ್ಲ, ಅದರಲ್ಲಿ ನೀಟಾಗೆಲ್ಲ ಶೋಧಿಸ್ಕೊಬೇಕು. ಅದಕ್ಕೆ ನಾನು ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಕ್ಲೀನಾಗೆಲ್ಲ ಸೋಸ್ಕೊತಾ ಇದ್ದೀನಿ. ಇದಿಷ್ಟು ಒಂದು ಜ್ಯೂಸ್ ಮಾಡುವಂಥದ್ದು. ನಾವು ಒಂದು ಹಣ್ಣನ್ನು ಸುಲಿದು ಅದಕ್ಕೆ ಮಿಕ್ಸಿ ಮಾಡಿ ಅದನ್ನೆಲ್ಲ ಕ್ಲೀನಾಗಿ ಹಾಕಿ ಸೋಸಿ ಗ್ಲಾಸ್ಗೆ ಹಾಕ್ಕೊಂಡು ಕುಡಿಯೋದಕ್ಕೆ ಮಾತ್ರ 1 ಸೆಕೆಂಡ್ 1 ನಿಮಿಷ ತೊಗೊತೀವಿ ಅಷ್ಟೇ. ಇದನ್ನೆಲ್ಲ ಮಾಡೋ ಅಷ್ಟು ಟೈಮಿಂಗ್ಸು ಜ್ಯೂಸ್ ಕುಡಿಯೋಕ್ಕೆ 1 ನಿಮಿಷ ಸಾಕು, ಮಾಡೋಕ್ಕೆ ಮಾತ್ರ ತುಂಬಾ ಟೈಮ್ ಬೇಕು. ಅದನ್ನು ನಾವೇ ಸುಲಿದು ನಾವೇ ತಿಂದಿದ್ರೆ ನಮ್ಮ ಒಂದು ಹಲ್ಲಿಗೂ ಸ್ಟ್ರೆಂತ್ ಸಿಗ್ತಾಯಿತ್ತು. ಏನೂ ಮಾಡೋಕ್ಕಾಗಲ್ಲ, ಕೆಲವೊಂದು ಟೈಮಲ್ಲಿ ಏನಾದರೂ ಚೇಂಜಸ್ ಬೇಕು ಅಂತ ಅನ್ನಿಸ್ತಾ ಇರುತ್ತೆ ಅಲ್ವಾ. ಹಂಗೆ ಎಲ್ಲ ಒಂದೇ ಥರ ಇದ್ದರೆ ನಮಗೂ ಒಂಥರ ಲೈಫ್ ಬೋರ್ ಅನ್ನಿಸ್ಬಿಡುತ್ತೆ. ಒಂದೊಂದು ಟೈಮಲ್ಲಿ ಮಾಡ್ಕೊಂಡು ಕುಡಿಯೋದ್ರಿಂದ ಏನು ತಪ್ಪಾಗಲ್ವಲ್ಲ. ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಜ್ಯೂಸ್ಗೆ ಚೆನ್ನಾಗಿ ಅನಿಸುತ್ತೆ. ಇನ್ನು ಮಧ್ಯಾಹ್ನ ಊಟಕ್ಕೆ ಬೇಬಿ ಕಾರ್ನ್ ಇತ್ತು, ಬೇಬಿ ಕಾರ್ನ್ ಹಾಕ್ಬಿಟ್ಟು ಒಂದು ಚಪಾತಿ ರೋಲ್ ಮಾಡಿಕೊಂಡು ತಿಂದ್ವಿ. ಇನ್ನು ಮಧ್ಯಾಹ್ನ ತುಂಬ ಲೇಟಾಗಿ ಹೋಗಿತ್ತು, ಹಂಗಾಗಿ ನಾನು ಬೇಬಿ ಕಾರ್ನ್ದು ರೋಲ್ ಹೇಗೆ ಮಾಡಿದೆ ಅಂತ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಇನ್ ಕೇಸ್ ಯಾರಿಗಾದರೂ ಈ ರೆಸಿಪೀಸ್ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಯಾವಾಗಾದರೂ ಮಾಡಿದಾಗ ನಾನು ವೀಡಿಯೋ ಮಾಡ್ತೀನಿ. ಇನ್ನು ವೀಡಿಯೋ ಎಲ್ಲ ಮಾಡಿಕೊಂಡ್ರೆ ಲೇಟ್ ಆಗಿಬಿಡುತ್ತೆ ಊಟ ಮಾಡೋದು ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇನ್ನು ನಾನು ಪಾರ್ಟ್ 1ನಲ್ಲಿ ಹೇಳಿದ್ದೆ ಡಿ MART ಚಾಲೆಂಜಿಂದು ನಾವು ಟಾಸ್ಕ್ ಮಾಡಿದ್ದೀವಿ, ಪಾರ್ಟ್ 2ನಲ್ಲಿ ಹಾಕ್ತೀನಿ ಅಂತ. ಮಧ್ಯಾಹ್ನ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ನಾವು ಡಿ MART ಮಗೆ ಶಾಪಿಂಗ್ ಮಾಡೋಕ್ಕೆ ಹೋಗಿದ್ವಿ, ಅಂದರೆ ಗ್ರಾಸರಿ ಶಾಪಿಂಗ್ ಮಾಡೋದಕ್ಕೆ. ವೀಡಿಯೋನ ಪ್ಲೀಸ್ ಎಂಡ್ವರೆಗೂ ನೋಡಿ. ವೀಡಿಯೋನಲ್ಲಿ ನಿಮ್ಗೇನಾದರೂ ಇಷ್ಟ ಆಯಿತು ಅಂತ ಅಂದರೆ ಲೈಕ್ ಮಾಡಿ. ಡಿ ಮಾರ್ಟಿಗೆ ಯಾವಾಗಲೂ ನಾವು ಒಂದು 3-4 ಅವರ್ ಹೋಗ್ಬಿಡ್ತಿದ್ವಿ. ಹಾಗಾಗಿ ಈ ಥರ ಟಾಸ್ಕ್ ಮಾಡ್ಕೊಂಡು ಹೋದರೆ ನಮಗೆ ಎಷ್ಟು ಟೈಮ್ ಸೇವ್ ಆಗುತ್ತಲ್ವ ಅಂತ ಈ ಥರ ಮಾಡಿದ್ದಷ್ಟೆ.
ಹಾಯ್ ಎಲ್ರಿಗೂ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವಾಗ ಟೈಮ್ ಬಂದ್ಬಿಟ್ಟು ಎಷ್ಟಾಯ್ತು?
ಟೈಮ್ ಕಾಲು ಗಂಟೆ ಫಾಸ್ಟ್ ಇಟ್ಕೊಂಡಿದ್ದಾರೆ, ಹಂಗಾಗಿ 6:30 ಅಂತ ಹೇಳ್ತಿದ್ದಾರೆ.
6:15 ಟೈಮ್ ಇವಾಗ. ನಾವಿವತ್ತು ಡಿ ಮಾರ್ಟಿಗೆ ಹೋಗ್ತಾ ಇದ್ದೀವಿ. ಇವರು ಒಂದು ಟಾಸ್ಕ್ ಕೊಡ್ತಾ ಇದ್ದಾರೆ. ಟಾಸ್ಕ್ ಬಂದ್ಬಿಟ್ಟು 6,000 ರೂಪಾಯಿನಲ್ಲಿ ಮನೆಯಲ್ಲಿ ಏನು ಬೇಕು ಐಟಮ್ಸ್ ಎಲ್ಲ ತೊಗೊಂಬರೋದು. ಅಂದರೆ ಗ್ರಾಸರಿ ಐಟಮ್ಸ್ ಮಾತ್ರ, ಬಟ್ಟೆ ಶಾಪಿಂಗು, ಸ್ಲಿಪ್ಪರ್ ಇದೆಲ್ಲ ಏನೂ ಇಲ್ಲ, ಬರೀ ಗ್ರಾಸರಿ ಐಟಮ್ಸ್ ಮಾತ್ರ 6,000 ರೂಪಾಯಿ ಕೊಡ್ತೀನಿ, ತಗೊಂಬರ್ಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ಇವಾಗ ಹೋಗೋಣ ಅಂತ ರೆಡಿಯಾಗಿದ್ದೀವಿ. ಹೋಗೋಣ. ನೀನು 6,000 ರೂಪಾಯಿ ಕೊಟ್ಟಿದ್ರಲ್ಲಿ ನಾನು ತಗೊಂಡ್ ಬಂದ್ರೆ ನಾನು ವಿನ್ ಆದಂಗೆ. ವಿನ್ ಆದ್ರೆ ಏನಾದ್ರು ಕೊಡಿಸ್ತೀಯಾ?
ಪಾನಿಪುರಿ.
ಪಾನಿಪುರಿ. ಓಕೆ ಸರಿ, ಹೋಗೋಣ.
ಹೋಗೋಣ ಎಷ್ಟು?
ಓಕೆ, ಹೋಗೋಣ ಸ್ವೀಟಿ. ಎಷ್ಟು?
ಟ್ವಿಸ್ಟಾ? ಏನು ಟ್ವಿಸ್ಟು?
ಟೈಮಿಂಗ್ಸ್ ಎಷ್ಟು ಅಂತ ಗೊತ್ತಿಲ್ಲ.
ಟೈಮಿಂಗ್ಸ್ ಇನ್ನೇನು ಮಾಮೂಲಿ ಒಂದ್ 2 ಅವರ್. 3 ಅವರ್, 4 ಅವರ್.
ಎರಡಿಗೆ 2 ಅವರ್ ಅಲ್ಲ ಇದು.
ಡಿ ಮಾರ್ಟಿಗೆ ಹೋದ್ರೆ 3 ಅವರ್, 4 ಅವರ್ ಬೇಕೇ ಬೇಕು.
45 to 1 hour ಅಷ್ಟೇ.
ಅಲ್ಲಿ ಮೇಲೆ ಕೆಳಗಡೆ ಎಲ್ಲ ಹೋಗಿ ಬರೋಷ್ಟೊತ್ತಿಗೆ ಒಂದು 3 ಅವರ್ ತಗೊಂಡೇ ತಗೊಂತೀವಿ.
ಹಾಂ,
ಅದ್ರಲ್ಲಿ ಇವೆರಡನ್ನ ಬೇರೆ ಕರ್ಕೊಂಡು ಹೋದ್ರೆ ಮುಗೀತು.
ಅದಕ್ಕೆ ನಾವಿದೀವಲ್ಲ ಇಲ್ಲಿ. ಅದಕ್ಕೆ 45 to 1 ಅವರಲ್ಲೇ ಮುಗಿಸ್ಕೋಬೇಕು. 6000 ರೂಪಾಯಿ ಕೊಡ್ತೀನಿ. ಹಾಫ್ ಆನ್ ಅವರ್ ಒಳಗಡೆ ಮುಗಿಸ್ಕೊಂಬಂದ್ಬಿಡ್ಬೇಕು. ಮುಗಿಸ್ಕೊಂಡು ಬಂದ ಪಾನಿಪುರಿ ಟ್ರೀಟ್.
ಹಾಫ್ ಅನ್ ಅವರಲ್ಲಿ ಫಸ್ಟ್ ಫ್ಲೋರು, ಗ್ರೌಂಡ್ ಫ್ಲೋರು ಎಲ್ಲ ಮುಗಿಸ್ಕೊಂಡ್ ಬರೋಕ್ ಆಗೋದೇ ಇಲ್ಲ. 1 hour ಕೊಡು, 1 hour time ಕೊಡು.
45 to 1 hour ಅಷ್ಟೇ.
ಹೋಗೋಣ.
ಓಕೆ, ಹೋಗೋಣ ಬನ್ನಿ.
18:19 ಇದೆ ಅಂದರೆ ಕರೆಕ್ಟಾಗಿ ಇವಾಗ 6:30, 6:20 ಆಗಿದೆ.
ಇನ್ನು ನಮಗೆ ಮನೆ ಹತ್ರ ಇರೋದ್ರಿಂದ ಒಂದು 10 ಮಿನಿಟ್ಸಿಗೆ ರೀಚ್ ಆದ್ವಿ. ರೀಚ್ ಆಗಿಬಿಟ್ಟು ಬ್ಯಾಗ್ನ ಲಾಕ್ ಮಾಡಿಸ್ಕೊಂಡು ಒಳಗಡೆ ಹೋಗಬೇಕು, ಹಾಗೆ ಹೋಗೋ ಹಾಗಿರಲ್ಲ ಡಿ ಮಾರ್ಟಲ್ಲೆಲ್ಲ. ಅದಾದಮೇಲೆ ರೇಷನ್ಸ್ ಎಲ್ಲ ಏನು ಬೇಕಿತ್ತು ಅದನ್ನು ತೊಗೊತಾ ಇದ್ವಿ. ನಾನು ರೇಷನ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದಾಗ 6:38 ಟೈಮ್ ಆಗಿತ್ತು. ಈ ಟಾಸ್ಕ್ ಬಂದುಬಿಟ್ಟು ಉದ್ದೇಶ ಇಷ್ಟೇ, ನಾವೇನಾದರೂ ಗ್ರಾಸರಿ ತರೋಕ್ಕೆ ಒಂದು ಅಂಗಡಿ ಇರುತ್ತಲ್ವ, ಚಿಕ್ಕ ಚಿಕ್ಕ ಅಂಗಡಿ, ಅಲ್ಲೇನಾದರೂ ಹೋಗ್ತೀವಿ ಅಂತಂದರೆ ಒಂದು ಹಾಫ್ ಆನ್ ಅವರ್ 1 ಅವರೆಲ್ಲ ಕ್ಲೀನಾಗೆಲ್ಲ ನಮಗೆ ಅವರೆಲ್ಲ ಪ್ಯಾಕ್ ಮಾಡಿ, ನಾವೊಂದು ಸ್ಲಿಪ್ ಕೊಟ್ಟರೆ ಸಾಕು, ಅವರೆಲ್ಲ ಕ್ಲೀನಾಗಿ ಪ್ಯಾಕ್ ಮಾಡಿ ಅವರೇ ನಮಗೆ ಅದನ್ನು ಬ್ಯಾಗ್ ಕೂಡ ಹಾಕಿ ಕ್ಲೀನಾಗಿ ಕಟ್ಬಿಟ್ಟು ನಮಗೆ ಎತ್ತಿ ಬೇರೆ ಇಟ್ಕೊಡ್ತಾರೆ ಗಾಡಿಗೆಲ್ಲ. ಇನ್ನು ನಾವು ಡಿ ಮಾರ್ಟಿಗೆ ಹೋದರೆ ನಮ್ಮ ಟೈಮಿಂಗ್ಸ್ ಯಾರೂ ಕೇಳೋರಿರಲ್ಲ ಅಂತ ಹೇಳ್ಬಿಟ್ಟು ಎಷ್ಟು ಬೇಕೋ ಅಷ್ಟು ಟೈಮ್ ತೊಗೊಂಡು ನಿಧಾನಕ್ಕೆ ಹೋಗಿ ಬರ್ತೀವಿ. ಇನ್ನು ಅದಕ್ಕೋಸ್ಕರನೇ ಬೇಗ ಆಗಲಿ ಅಂತ ಹೇಳ್ಬಿಟ್ಟು ಈ ಥರ ಟಾಸ್ಕ್ ಮಾಡ್ಕೊಂಡಿದ್ದಷ್ಟೆ. ಇನ್ನು ಅಲ್ಲಿ ಅವಳು ಸ್ವೀಟಿ ಕೂತ್ಕೊಂಡಿರೋದ್ರಿಂದ ಎಲ್ಲರೂ ಅವಳನ್ನೇ ನೋಡ್ತಾ ಇದ್ದಾರೆ. ಅವಳೇ ಒಂಥರ ಲಗೇಜ್ ಥರ ಕೂತ್ಕೊಂಡ್ಬಿಟ್ಟಿದ್ದಾಳಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಅವ್ರನ್ನೇ ಅಬ್ಸರ್ವ್ ಮಾಡ್ತಾಯಿದ್ರು. ನನಗೆ ಅಮೌಂಟಿಂದೇನು ಅಷ್ಟು ತಲೇಲಿ ಇರಲಿಲ್ಲ, ಟೈಮಿಂಗ್ಸ್ ಒಂದು ಮಾತ್ರ ನನಗೆ ತಲೆಯಲ್ಲಿತ್ತು. ಅಮೌಂಟ್ ಜಾಸ್ತಿ ಆಗಲಿ ಕಮ್ಮಿ ಆಗಲಿ ಅವ್ರು ಕೊಟ್ಟೇ ಕೊಡ್ತಿದ್ರು, ಹಂಗಂತ ವಾಪಸ್ ಬಿಟ್ಟು ಬರ್ತಾ ಇರಲಿಲ್ಲ. ಸ್ವಲ್ಪ ಟೈಮಿಂಗ್ ಸೇವ್ ಆಗಲಿ, ನಮಗೆ ಒಂದು ಟೈಮಿಂಗ್ ಸೆನ್ಸ್ ಅನ್ನೋದು ಬರಲಿ ಅಂತ ಹೇಳ್ಬಿಟ್ಟು ಈ ಥರ ಮಾಡ್ಕೊಂಡಿದ್ದಷ್ಟೆ. ಇದೊಂದು ಉದ್ದೇಶದಿಂದ ನಾವು ಈ ಥರ ಟಾಸ್ಕ್ ಮಾಡಿಕೊಂಡು ಹೋದ್ವಿ. ಟೈಮಿಂಗ್ಸ್ ಥರನೇ ಕರೆಕ್ಟಾಗಿ ಎಷ್ಟು 7:40 ಆಗಿತ್ತು. ಇನ್ನು ಅಮೌಂಟ್ ಎಷ್ಟಾಯಿತು ಮತ್ತು ಬಿಲ್ಲೆಲ್ಲ ಎಷ್ಟಾಯಿತು, ಯಾರು ವಿನ್ ಆದರು ಅಂತ ನೋಡೋಣ. 1 ಅವರಲ್ಲಿ ಹೇಗೋ ಟಾಸ್ಕ್ ಮುಗೀತು, ಬಟ್ ಬಿಲ್ಲಿಂಗಲ್ಲಿ ಸ್ವಲ್ಪ ಲೇಟ್ ಆಯಿತು.
ಬಿಲ್ಲಿಂಗೇ ಆಗ್ತಾ ಇಲ್ವಲ್ಲ ಸ್ವೀಟಿ, ಏನ್ ಮಾಡೋಣ? ಏನ್ ಮಾಡೋಣ?
ಫ್ರೀಡಮ್. ಪಾತ್ರೆ ತೊಳೆಯೋ ಸೋಪು. ಫ್ರೀಡಮ್. ಅಪ್ಪ, ಇದೇ ಪೌಡ್ರು.
ಟೈಡ್.
ಟೈಟ್ ಪೌಡ್ರು. ಶಾವ್ಗೆ. ಪಾತ್ರೆ ತೊಳೆಯೋ ಸೋಪು. ಪಾತ್ರೆ ತೊಳೆಯೋ ಸೋಪು.
ಇದಿಷ್ಟು ನಮ್ಮ ಒಂದು ಚಾಲೆಂಜಿಂಗ್ ರೌಂಡ್. ಚಾಲೆಂಜಲ್ಲಿ ವಿನ್ ಆಗ್ಬಿಟ್ಟಿದ್ದೀವಿ. ವಿನ್ ಆಗಿದ್ದೀವಿ ಅನ್ನೋದ್ಕಿಂತ ಎಷ್ಟು ಬೇಕೋ ಅಷ್ಟು ತಗೊಂಡು ಬಂದಿದ್ದೀವಿ. ಆಮೇಲೆ ಡಿ MART ಅಂತ ಯಾವಾಗಲೂ ಅನ್ಕೊತಾ ಇರ್ತೀವಿ. ಇನ್ನು ಕೆಲವೊಂದು ಶಾಪ್ಗಳಲ್ಲಿ ಹೋದರೆ ಅವರೆಲ್ಲ ಕ್ಲೀನಾಗಿ ಪ್ಯಾಕ್ ಮಾಡಿ ಅವರೆಲ್ಲ ಕೊಟ್ಬಿಟ್ಟು ಅವರೇ ಒಂದು ಕವರ್ಗೂ ಹಾಕ್ಬಿಟ್ಟು ಕ್ಲೀನಾಗಿ ಮನೆ ಕಟ್ ಕಳಿಸ್ತಾರೆ. ಹೋಗಿ ತೊಗೊಂಬರೋದಷ್ಟೇ ನಮ್ಮ ಕೆಲಸ. ಇನ್ನು ನಾವು ಡಿ ಮಾರ್ಟ್ಗೆ ಹೋಗ್ಬಿಟ್ರೆ ನಾವೇ ಹಾಕೊಬೇಕು, ನಾವೇ ವೆಯ್ಟ್ ಚೆಕ್ ಮಾಡ್ಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಳಕ್ಕಾಗಲ್ಲ. ಅದ್ರಲ್ಲಿ ಎಷ್ಟು ಬರುತ್ತೋ ಹೆಚ್ಚು ಕಮ್ಮಿ ತೊಗೊಂಡ್ಬಿಟ್ಟು ವೆಯ್ಟ್ ಮಾಡಿಬಿಟ್ಟು ತೊಗೊಂಬರ್ಬೇಕು. ಅಂಗಡಿಗೆ ಹೋಗ್ತೀವಿ ಅಂತಂದರೆ ಅವರೆಲ್ಲ ಕ್ಲೀನಾಗಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಕರೆಕ್ಟಾಗಿ 1 kg ಇದ್ದರೆ 1 kgನೇ ಮಾಡಿಬಿಟ್ಟು ಕೊಡ್ತಾರೆ. ಡಿ ಮಾರ್ಟಲ್ಲಿ ಹಂಗಾಗಲ್ಲ, 1 kg ಇರೋದನ್ನ 1.5 kg ಹೆಚ್ಚು ಕಮ್ಮಿ 1.25 kgನಾದ್ರು ತೊಗೊತೀವಿ. ಹಂಗಾಗಿ ಜಾಸ್ತಿ ಡಿ ಮಾರ್ಟಲ್ಲಿ ನಾವು ಅನ್ಕೊಂಡಕ್ಕಿಂತ ಅಮೌಂಟ್ ಜಾಸ್ತಿ ಆಗೋಗುತ್ತೆ. ಇನ್ನು ಹೇಳ್ಬೇಕು ಅಂತಂದರೆ ನಾವು ಜಾಸ್ತಿ ಡಿ ಮಾರ್ಟಿಗೆ ಹೋಗೋದೇ ನಮಗೆ ಸ್ವಲ್ಪ ಟೈಮು ಆ ಕಡೆ ಆಚೆ ಹೋಗ್ತೀವಲ್ವಾ, ಮಕ್ಕಳಿಗೆ ಸ್ವಲ್ಪ ಹೊರಗಡೆ ಹೋಗಿ ಬಂದಂಗೆ ಆಗುತ್ತೆ ಅಂದ್ಕೊಂಡು ಹೋಗ್ತಿರೋದಷ್ಟೇ. ಅಷ್ಟೇ.
ಬಿಲ್ ಎಷ್ಟು ಮಾಡ್ಕೊಂಬಂದ್ರಿ?
ಗೆಸ್ ಮಾಡು.
ಗೆಸ್ ಮಾಡೋದೇನು ಒಂಥರ 50-50 ಧಮಕ ಆಫರ್ ಥರ ಕೊಟ್ಬಿಟ್ಟಿದ್ದೀರಾ.
3174.
ನಾವು 5-6 ಸಾವಿರ ಆಗುತ್ತೆ ಅಂದ್ಕೊಂಡಂದರೆ.
ಅಂದರೆ ಯಾವಾಗ್ಲೂ ಮಂತ್ಲಿ ತಗೊಂಬರುವಾಗ ಒಂದು 4,500 5,000ನೇ ಆಗ್ತಿತ್ತು. ಅವಾಗೆಲ್ಲ ಜಾಸ್ತಿ ನೀನು ತಗೊತಾ ಇದ್ದೆ, ಹಂಗಾಗಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತಿತ್ತು. ಈ ಸರ್ತಿ ನಾನೇ ಹೋಗಿ ನಾನೇ ತಗೊಂಡ್ ಬಂದಿರೋದಕ್ಕೆ ಇಷ್ಟು ಕಮ್ಮಿ ಆಗಿರೋದು. ಆಮೇಲೆ ಒಂದಷ್ಟು ಐಟಮ್ಸ್ಗಳು ಮನೇಲಿತ್ತು, ಹಂಗಾಗಿ ಕಮ್ಮಿ ಆಯಿತು. ಇನ್ನು ನೀನು ತಗೊಂಬಂದಿರೋ ರೇಷನ್ನು ಒಂದು 2 ತಿಂಗಳು ತನಕ ಬರ್ತಿತ್ತು ಹತ್ತತ್ರ, 1.5 ತಿಂಗಳು 2 ತಿಂಗಳು.
ಹ್ಞೂ
ನಾನು ಸ್ವಲ್ಪ ಕಮ್ಮಿ ತಗೊಂಬಂದಿದ್ದೀನಲ್ಲ, ಅದಕ್ಕೆ 6,000 ರೂಪಾಯಿ ಅಂದ್ಬಿಟ್ಟಲ್ಲ, ಅದಕ್ಕೆ ಸ್ವಲ್ಪ ಕಮ್ಮಿ ತಗೊಳ್ಳೋಣ ಅಂತ ಹೇಳ್ಬಿಟ್ಟು 1 ಮಂತಿಗೆ ಆಗೋಷ್ಟು ತಗೊಂಬಂದಿದ್ದೀನಲ್ಲ, ಅದಕ್ಕೆ ಕರೆಕ್ಟಾಗಿ 3174 ಆಗಿದೆ. 6,000 ರೂಪಾಯಿದಲ್ಲಿ 3,000 ರೂಪಾಯಿ ಉಳಿಸಿದ್ದೀನಿ.
ಹ್ಞೂ
3,000 ರೂಪಾಯಿಗೆ ಏನು ಗಿಫ್ಟು ಇದು. ಇವತ್ತಿಂದ ಬಿಲ್ಲು, ಆಮೇಲೆ ಯಾವುದ್ಯಾವುದೋ ಬಿಲ್ ತೋರಿಸ್ತಿದ್ದೀನಿ ಅಂತ ಅನ್ಕೊಂಬಿಡ್ರಿ. 3174. ಇನ್ನು ನಾವು ತಂದಿರೋ ಐಟಮ್ಸ್.
ಇದು ಒಂದು ಮೂಟೆ ಯಾವುದು?
ಇನ್ನ ಪೇಸ್ಟ್ ತಗೊಂಬಂದಿಲ್ಲ. ಇನ್ನೇನು ತಗೊಂಬಂದಿಲ್ಲ? ಸೋಪು ತಗೊಂಬಂದಿಲ್ಲ. ನೀನು ಲಾಸ್ಟ್ ಟೈಮ್ ತಗೊಂಬಂದಿರೋ ಸೋಪೆಲ್ಲ ಇನ್ನೂ ಹಂಗೆ ಇದೆ. ಸೋಪ್ ತಂದ. ಆಮೇಲೆ ಮಕ್ಕಳಿಗೆ ಕ್ರೀಮು, ಬಾಡಿ ಲೋಷನ್ ಯಾವುದೂ ತಂದಿಲ್ಲ. ಆಮೇಲೆ ಮತ್ತೆ ನಾವು ಇನ್ಮೇಲೆ ನಮ್ಮನ್ನು ನೋಡಿ ಒಂದೊಂದು ತಿಂಗಳಿಗೆ ಎಷ್ಟು ಬೇಕಾಗುತ್ತೆ ಅಂತ ಹೇಳಿ ತಗೊಂಬರ್ಬೇಕು. ಒಂದು ತಿಂಗ್ಳಿಗೆ ಒಂದ್ಸತಿ ತಗೊಂಬಂದ್ಬಿಟ್ರೆ 2 ತಿಂಗಳು ಮಾಡೋದಲ್ಲ. ನೀನು ಕೊಟ್ಟಿರೋ ಬಜೆಟಲ್ಲಿ ನಾನು 3000 ರೂಪಾಯಿ ಅಲ್ಲ, ಎಷ್ಟು 2800 ಏನೋ ಉಳಿಸಿದ್ದೀನಿ. ಅಷ್ಟೇ.
Okay, thank you.
Welcome, welcome, welcome. ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ and subscribe my channel. Thank you, bye. ಈ ತಡಿ ತಡಿ ತಡಿ. ಬಾಯ್ ಬಾಯ್.